ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಎಂದರಿತು ಸಪ್ತಾನ್ನಗಳ ದೈನಂದಿನದಿ ಮರೆಯದೆ ಸದಾ ಗೋವಿಂದ ಗರ್ಪಿಸು ನಿರ್ಭಯದಿ ಮಹಾಯಜ್ಞವಿದೆಂದು ಇಂದಿರೇಶನು ಸ್ವೀಕರಿಸಿ ದಯದಿಂದ ಬೇಡಿಸಿಕೊಳ್ಳದೆ ತಬಕದಿ ತಂದು ಕೊಡುವನು ಪರಮ ಮಂಗಲ ತನ್ನ ದಾಸರಿಗೆ. ಹೀಗೆ ಜಗನ್ನಾಥದಾಸರು ಈ 15ನೇ ಪದ್ಯದಲ್ಲಿ ಸಪ್ತಾನ್ನ ರಹಸ್ಯ ವಿದ್ಯೆ ಅದನ್ನು ಸ್ಥೂಲಮತಿಗಳಿಗೆ ಹೇಳಬೇಡ ಅನ್ನುವುದನ್ನು ತಿಳಿಸಿ ಹೇಳಿ, ನೀನು ಆ ಉಪಾಸನೆಯನ್ನು ತಪ್ಪಿಸಬೇಡ, ನೀನು ನಿರಂತರದಲ್ಲಿ ಉಪಾಸನೆಯನ್ನು ಮಾಡುತ್ತಾ ಇರು ಅನ್ನುವಂತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ತಾರೆ ಈ ಪದ್ಯದಲ್ಲಿ. ಎಂದರಿತು, ಹೀಗೆ ಭಗವಂತನೇ ಅನ್ನ ಅನ್ನದ ಅನ್ನಾದನಾಗಿ ಸಮಸ್ತ ಪ್ರಾಣಿಗಳಿಗೆ ತಾನು ಅನ್ನನಾಗಿ ಅವರವರ ಆಹಾರವಾಗಿ ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನತಕ್ಕಂಥದ್ದನ್ನು ತಿಳಿಯೋದು ಬೇರೆ, ಅರಿಯೋದು ಬೇರೆ, ಕೇಳೋದು ಬೇರೆ. ಇದು ಕೇಳಿದ್ದಾಯಿತು, ಕೇಳಿದ ಮೇಲೆ ಅದನ್ನು ಅನುಸಂಧಾನ ಮಾಡ್ತಾ ಅನುಭವಕ್ಕೆ ತಂದುಕೊಡ್ತಾ ಹೋದಂಗೆಲ್ಲ ಅರಿವು ಮೂಡುತ್ತದೆ. ಬರೀ ಕೇಳಿದರೆ ಅರಿವು ಮೂಡಲ್ಲ, ಕೇಳಿದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮರೆತು ಹೋಗ್ತದೆ. ಹಾಗೆ ಮರೆಯಬೇಡ. ರಹಸ್ಯವಿದ್ಯೆಯ ವಿಚಾರ ಹೇಳಿದ ಮೇಲೆ ಅದನ್ನು ಮೇಲಿಂದ ಮೇಲೆ ಚಿಂತನೆ ಮಾಡ್ತಾ ಚಿಂತನೆ ಮಾಡ್ತಾ ಅರಿವು ಮೂಡಬೇಕು ನಿನ್ನಲ್ಲಿ, ಅದು ಅನುಭವಕ್ಕೆ ಬರಬೇಕು. ಕಂಡ ಕಂಡಲ್ಲಿ ಅರಿವು ಮೂಡ್ತಾ ಹೋಗಬೇಕು. ಹಾಗೆ ಎಂದು ಅರಿತು ಹೀಗೆ ಭಗವಂತನೇ ಅನ್ನ ಅನ್ನದ ಅನ್ನಾದ ಅನ್ನತಕ್ಕಂಥದ್ದನ್ನು ಅರಿತು ಅನುಭವಕ್ಕೆ ತಂದುಕೋ. ಅನುಭವದ ವಿದ್ಯೆ ಆಗಬೇಕು, ಸರಿ ಬಾಯ್ಪಾಠ ಮಾಡಿದ ವಿದ್ಯೆ ಅಲ್ಲ, ಅದು ಅನುಭವಕ್ಕೆ ಬರಬೇಕು. ಹೀಗೆ ಭಗವಂತ ಸಮಸ್ತ ಚೇತನರಿಗೆ ಅನ್ನಾದನಾಗಿದ್ದಾನೆ ಎನ್ನುವುದನ್ನು ಅರಿತು ಸಪ್ತಾನ್ನಗಳ ಈ 7 ವಿಧ ಯಾವ್ಯಾವ ರೂಪದಿಂದ ಯಾರ್ಯಾರಿಗೆ ಹಾಗೆ ಹಾಗೆ ಅನ್ನನಾಗಿದ್ದಾನೆ. ದೇವತೆಗಳಿಗೆ ವಾಸುದೇವ ರೂಪದಿಂದ, ಪಿತೃಗಳಿಗೆ ಸಂಕರ್ಷಣ ರೂಪದಿಂದ, ಪ್ರದ್ಯುಮ್ನಾಗಿ ಮನುಷ್ಯರಿಗೆ, ಅನಿರುದ್ಧನಾಗಿ ಪಶುಗಳಿಗೆ, ನಂತರದಲ್ಲಿ ಈ ಮಾನಸ ಕಾಯಿಕ ವಾಚನಿಕ ಅನ್ನಗಳನ್ನು ತಾನು ಇಟ್ಟುಕೊಂಡು ನಮ್ಮ ಮಾನಸ ವಾಚನಿಕ ಕ್ರಿಯೆಗಳನ್ನು ತಾನು ಅನ್ನವಾಗಿ ಸ್ವೀಕಾರ ಮಾಡ್ತಾ ಹೇಗೆ ಭಗವಂತ ವ್ಯಾಪಾರ ಮಾಡ್ತಾ ಇದ್ದಾನೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಾರೆ ದಾಸರು. ಅವನೇ ನಿಂತು ಒಳಗೆ ಮಾಡಿ ಮಾಡಿಸಿದ್ದನ್ನು ಅವನೇ ಸಮರ್ಪಣೆ ಮಾಡುವುದು. ಇದೇ ವಿದ್ಯೆ. ಊಟ ಮಾಡ್ತೀರಿ, ಅವನೇ ಮಾಡ್ತಾನೆ. ನಾನು ಮಾಡಿದೆ ಬೇಡ, ಅವನು ಮಾಡಿದ. ಕೊಟ್ಟೆ, ಅವನು ಕೊಟ್ಟ. ಪ್ರತಿಯೊಂದರಲ್ಲಿ ನಾನು ಅನ್ನುವುದನ್ನು ಕಳ್ಕೊಳ್ಳಿಕ್ಕೆ ಬೇಕಾದ ಈ ಉಪಾಸನೆ ನಮಗೇನು ಮಾಡ್ತದೆ? ಅಹಂಕಾರವನ್ನು ಕಳೀತದೆ. ಈ ಅಹಂಕಾರ ಕಳ್ಕೊಳ್ಳಿಕ್ಕೆ ಬೇಕಾಗಿರತಕ್ಕಂತಹ ರಹಸ್ಯ ವಿದ್ಯೆ ಇದು. ಹೀಗೆ ಸಪ್ತಾನ್ನಗಳ ದೈನಂದಿನದಲ್ಲಿ ಪ್ರತಿನಿತ್ಯ ಒಂದು ದಿವಸ ಮಾಡಿದರೆ ಸಾಲದು, ಒಂದು ದಿವಸ ಹೇಳಿದರೆ ಸಾಲದು. ಇದನ್ನು ಹೇಳಿ, ಒಂದು ದಿವಸ ಹೇಳಿ, ಒಂದು ದಿವಸ ಕೇಳಿ, ನಿರಂತರದಲ್ಲಿ ಸ್ಮರಣೆ ಮಾಡು. ದೈನಂದಿನದಲ್ಲಿ ನಿತ್ಯ ಊಟ ಮಾಡುವುದು ಎಷ್ಟು ಅನಿವಾರ್ಯವೋ, ನಿತ್ಯ ಉಸಿರಾಡುವುದು ಎಷ್ಟು ಅನಿವಾರ್ಯವೋ, ನಿತ್ಯ ಲೌಕಿಕ ವ್ಯಾಪಾರಗಳು ವ್ಯವಹಾರಗಳು ಜೀವನಕ್ಕೋಸ್ಕರವಾಗಿ ಮಾಡುವುದು ಎಷ್ಟು ಅನಿವಾರ್ಯವೋ, ಹಾಗೆ ಭಗವಂತನ ಈ ಉಪಾಸನೆಯು ಕೂಡ ನಿನಗೆ ಅನಿವಾರ್ಯ ಅಂತಾರೆ. ಅನಿವಾರ್ಯ, ಇದನ್ನು ನೀನು ಅವಶ್ಯವಾಗಿ ನಿನ್ನ ಉದ್ಧಾರಕ್ಕಾಗಿ ಮಾಡಬೇಕಾಗಿರತಕ್ಕಂಥದ್ದು. ದೈನಂದಿನದಿ ಮರೆಯದೆ, ಯಾವ ಕಾಲಕ್ಕೂ ಇದನ್ನು ಮರೆಯಬೇಡ. ಕಾಲ ಕಾಲಕ್ಕೆ ಇದನ್ನು ಯಾವಾಗ ಸ್ಮರಣೆ ಬಂದರೆ ಆವಾಗ ಸ್ಮರಣೆ ಮಾಡ್ತಾ ಸದಾ ಎಲ್ಲ ಕಾಲದಲ್ಲಿ ಇದನ್ನು ನೀನು ಮರೆಯದೆ ಅನುಸಂಧಾನ ಮಾಡತಕ್ಕಂಥವನಾಗು. ಮಾಡಿ ಗೋವಿಂದಗರ್ಪಿಸು. ಗೋವಿಂದನಿಗೆ ಇದು ಅವನಿಗೆ ಮುಟ್ಟಬೇಕು. ಅದೇ ಹಿಂದೆ ಹೇಳಿದಂತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಭಗವಂತನಿಗೆ ಸಮರ್ಪಣೆ ಮಾಡುವುದು ಅಂದ್ರೇನು? ನಾವು ಮಾಡಿ ಸಮರ್ಪಣೆ ಮಾಡುವುದಲ್ಲ. ಅದಕ್ಕೆ ಉಚಿತ ಅನುಚಿತ ಕರ್ಮಗಳನ್ನು ಅಂದರು. ಇಲ್ಲಿ ಇದನ್ನು ನಾವು ತಿಳಿಬೇಕು ಸರಿಯಾಗಿ. ಅನುಚಿತ ಕರ್ಮಗಳು ಭಗವಂತನಿಗೆ ಅನ್ನವಾಗ್ತದೋ, ಕೆಟ್ಟ ಕೆಲಸ ಭಗವಂತನಿಗೆ ಅನ್ನವಾಗ್ತದೋ, ಕೆಟ್ಟ ಕೆಲಸ ಮಾಡಿ ಭಗವಂತ ಪ್ರೀತನಾಗುವಂಥ ಸಮರ್ಪಣೆ ಮಾಡಬೇಕೆ ಅಂತ ಅನೇಕ ಜನ ಪ್ರಶ್ನೆ ಮಾಡ್ತಾರೆ ಇದರ ಮೇಲೆ. ಅದರಿಂದ ಇದು ಸರಿ, ಒಳ್ಳೆ ಕೆಲಸಗಳನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಸರಿ. ಅನುಚಿತ ಕರ್ಮ, ನಿಷಿದ್ಧ ಕರ್ಮಗಳನ್ನು ಮಾಡಿ ಭಗವಂತ ಪ್ರೀತನಾಗುವಂಥ ಆಗ್ತದೋ ಅದು ಅಂತ ಅನೇಕ ಜನರಿಗೆ ಸಂಶಯ ಬರ್ತದೆ. ಅದಕ್ಕೋಸ್ಕರವಾಗಿ ಸಮರ್ಪಣೆ ಅಂದರೆ ಏನು ಅನ್ನುವುದನ್ನು ತಿಳ್ಕೋಬೇಕು. ಸಮರ್ಪಣೆ ಅಂದರೆ ಮಾಡಿ ಕೃಷ್ಣಾರ್ಪಣೆ ಮಾಡು ಅಲ್ಲ, ಏನು ಮಾಡಿಸಿದನೋ ಅದು ಅವನು ಮಾಡಿಸಿದ ಅಂತ ತಿಳಿಯೋದೇ ಸಮರ್ಪಣೆ. ನನ್ನ ಹಿತಕ್ಕಾಗಿ ಭಗವಂತ ತಾನು ಒಳಗಿದ್ದು ಈ ಕಾರ್ಯವನ್ನು ಅವನೇ ಮಾಡಿಸ್ತಾ ಇದ್ದಾನೆ, ಮಾಡುವ ಸ್ವಾತಂತ್ರ್ಯ ನನಗಿಲ್ಲ. ಅವನೇನು ಮಾಡಿಸಿದನೋ ಅದು ಅವನ ನನ್ನ ಹಿತಕ್ಕಾಗಿ ಅವನ ಪೂಜಾ ರೂಪವಾದದ್ದು ಅಂತ ಅನುಸಂಧಾನ ಮಾಡುವುದೇ ಸಮರ್ಪಣೆ. ಹೊರತು ನಾವು ಯಾವುದೋ ಕೆಟ್ಟ ಕೆಲಸ ಮಾಡಿ ತಿನ್ನಬಾರದನ್ನು ತಿಂದು ನನಗೆ ದೇವರು ಪ್ರೇರಣೆ ಮಾಡಿದರೆ ದೇವರ ಪ್ರೇರಣೆ ಅದರಿಂದ ಅವನು ಪ್ರೀತನಾಗಲಿ ಅಂತ ಏಕಾದಶಿ ದಿನ ಊಟ ಮಾಡಿ ದೇವರ ಪ್ರೇರಣೆ ನನಗೆ ಸ್ವಾತಂತ್ರ್ಯ ಉಂಟೇನ್ರಿ ಅಂದರೆ ಅದಕ್ಕೆ ಇದು ಕಪಟಿಗಳು ಅಂತ ಅವ್ರಿಗೆ ಹೇಳಬಾರ್ದು ಅಂದ್ರೆ ಅದಕ್ಕೋಸ್ಕರವಾಗಿ ದುರುಪಯೋಗ ಆಯಿತು.
ಅಲ್ಲ. ಇದು ಅಲ್ಲ, ಹೀಗೆ ನಿಷಿದ್ಧವಾದದನ್ನು ಮಾಡಿ ಸಮರ್ಪಣೆ ಮಾಡುವಂತ ಅರ್ಥ ಅಲ್ಲ. ಯಾವುದೇ ನಡೆದಾಗ ಏನೋ ಪ್ರಾಚೀನ ಪ್ರಾರಬ್ಧದಂತೆ ಇಂಥವರಿಗೆ ಕೆಟ್ಟ ಕೆಲಸ ಭಗವಂತ ಮಾಡಿಸೋದೇ ಇಲ್ಲ, ಮೊದಲನೇ ಮಾತು. ಯಾವುದೋ ಪ್ರಾರಬ್ಧ ಕರ್ಮದಂತೆ ಅದು ನಡೆದರೂ ಕೂಡ ಸ್ವಾಮಿ ಇಂತಹ ಕೆಟ್ಟ ಕೆಲಸ ನನ್ನಿಂದ ನಡೆಯಿತು, ಈ ಅಧಿಷ್ಠಾನದಲ್ಲಿ ನೀನು ಮಾಡಿಸಿದಿ, ಕಾರಣ ಇಂತಹ ಕೆಟ್ಟ ಕೆಲಸಗಳನ್ನು ನನ್ನಲ್ಲಿ ಮಾಡಬೇಡ ಅನ್ನುವ ಪ್ರಾರ್ಥನೆಯೊಂದಿಗೆ ನೀನು ಮಾಡಿಸಿದ್ದು ನನಗೆ ಸ್ವಾತಂತ್ರ್ಯ ಇಲ್ಲ ಅನ್ನುವ ಅನುಸಂಧಾನ ಇದು ಭಗವಂತನ ಪೂಜೆ ಆಗ್ತದೆ. ಇಷ್ಟೇ ಸಮರ್ಪಣೆ ಅಂದರೆ ಈ ರೀತಿಯಾಗಿ ನಾವು ತಿಳಿಯಬೇಕಾದದ್ದೇ ಹೊರತು ಕೆಟ್ಟ ಕೆಲಸ ಮಾಡಿಯೂ ಭಗವಂತನಿಗೆ ಮಾಡುವ ಸ್ವಾತಂತ್ರ್ಯವೇ ಇಲ್ಲ ಅಂತ ತಿಳಿಯೋದೇ ಸಮರ್ಪಣೆ ಇಷ್ಟೇ. ಹೀಗೆ ತಿಳಿದು ಸದಾ ಗೋವಿಂದಗೆ ಅರ್ಪಿಸುವಂಥ, ಅದಕ್ಕೋಸ್ಕರವಾಗಿ ನಿತ್ಯ ನಿರಂತರದಲ್ಲಿ ಭಗವಂತನಿಗೆ ಇದನ್ನು ಸಮರ್ಪಣೆ ಮಾಡುವ ಅನ್ನುವಲ್ಲಿ ಮತ್ತೊಂದು ಹೊಸ ನಾಮವನ್ನು ಹೇಳ್ತಾರೆ, ಗೋವಿಂದಗೆ ಅರ್ಪಿಸು ನಿರ್ಭಯದಿ ಅಂತಾರೆ. ನೋಡ್ರಿ, ಇದನ್ನು ಮಾಡಿದರೆ ಇದನ್ನು ಮಾಡಬೇಕು, ಮಾಡಬಾರ್ದು. ಕೆಟ್ಟ ಕೆಲಸ ಸಮರ್ಪಣೆ ಮಾಡಿದರೆ ಭಯ. ನಾವೇನು ಭಗವಂತನ ಕೊಡ್ತೇವೋ ಅದನ್ನೇ ಅನಂತ ಮಡಿ ಮಾಡಿ ಕೊಡ್ತಾನಂತೆ, ಕೊಟ್ಟದನ್ನು ಅನಂತ ಮಡಿ ಮಾಡಿ ಅಂತಾರೆ ಅವರೇ. ಹಾಗಾಗಿ ನಾವು ಕೆಟ್ಟ ಕೆಲಸ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿದರೆ ಕೆಟ್ಟದ್ದನ್ನೇ ಅನಂತ ಕೊಟ್ಟುಬಿಟ್ರೆ ಈ ಭಯ ಬೇಡ, ಕೆಟ್ಟದಿಲ್ಲ. ನೀನು ಏನು ಮಾಡಿಸಿದೆಯೋ ಅದು ನಿನ್ನ ಪೂಜೆ, ಇದೇ ಸಮರ್ಪಣೆ. ಹೀಗೆ ಯಾವ ನಿರಾತಂಕವಾಗಿ, ಯಾಕೆ ನಿನಗೆ ಸ್ವಾತಂತ್ರ್ಯ ಇಲ್ಲ ಅನ್ನೋದೇ ನಿನಗೆ ಬೇಕಾಗಿರತಕ್ಕಂತಹ ಮುಖ್ಯ ಸಾಧನೆ. ಭಗವಂತ ಸರ್ವತಂತ್ರ ಸ್ವತಂತ್ರ, ಸ್ವತಂತ್ರೋ ಭಗವಾನ್ ವಿಷ್ಣು, ಅವನಲ್ಲದೆ ಇನ್ನೊಬ್ಬರಿಗೆ ಸ್ವಾತಂತ್ರ್ಯವೇ ಇಲ್ಲ. ಲಕ್ಷ್ಮೀ ಮೊದಲುಗೊಂಡು ಯಾರಿಗೂ ಸ್ವಾತಂತ್ರ್ಯ ಇಲ್ಲ. ಮಾಡುವ ಸ್ವಾತಂತ್ರ್ಯ ನನಗೆಲ್ಲಿ ಉಂಟು ಅನ್ನುವ ಅನುಸಂಧಾನ, ಭಗವಂತನ ಸರ್ವ ಸ್ವಾತಂತ್ರ್ಯ, ನನ್ನ ಅಸ್ವಾತಂತ್ರ್ಯ ಚಿಂತನೆಯೇ ಭಗವಂತನ ಪೂಜೆ ಆಗ್ತದೆ. ಹೀಗೆ ಅವನ ಸರ್ವ ಸ್ವಾತಂತ್ರ್ಯ ಚಿಂತನೆಯಲ್ಲಿ ನಿನ್ನ ಸ್ವಾತಂತ್ರ್ಯದಲ್ಲಿ ಏನು ನಡೆಯಿತೋ ಅದು ನಿನ್ನ ಇಚ್ಛೆಯಿಂದ ನಡೆದದ್ದು, ಅದು ನಿನಗೆ ಅರ್ಪಿತ ಅಂತ ಹೇಳುವುದೇ ಪೂಜೆ ಆಗ್ತದೆ. ಇದು ಈ ರೀತಿಯಾಗಿ ನಿರ್ಭಯದಿ, ಯಾವುದೇ ಆತಂಕಗಳಿಲ್ಲದೆ, ಯಾವುದೇ ವಿಚಾರಗಳಿಲ್ಲದೆ ಹೀಗೆ ಗೋವಿಂದನಿಗೆ ಅರ್ಪಿಸು. ಇದೇ ಮಹಾಯಜ್ಞ ಅಂದರು. ಮತ್ತೆ ಮುಂದೆ ಹೇಳುವಾಗ ಬರೀ ಅರ್ಪಿಸು, ನಿರ್ಭಯದೇ ಅರ್ಪಿಸು ಮಾತ್ರ ಅಲ್ಲ, ಮಹಾಯಜ್ಞವಿದೆಂದು. ಸಕಲೇಂದ್ರಿಯ ವ್ಯಾಪಾರಗಳು ಭಗವಂತನಿಗೆ ನಾವು ಕೊಡುವ ಆಹುತಿಗಳು, ಮಾನಸ ಯಜ್ಞ, ವಾಚನಿಕ ಯಜ್ಞ, ಕಾಯಿಕ ಯಜ್ಞ ಅಂತ ಅನ್ನಿಸ್ತದೆ. ಅದು ಮೂರು ಭಗವಂತ ಅನ್ನ ಅಂತ ಸ್ವೀಕಾರ ಮಾಡ್ತಾನೆ ಅನ್ನುವುದನ್ನು ನಾವು ಹಿಂದೆ ನೋಡಿದ್ದೀವಿ. ಕಾರಣ ಮಹಾಯಜ್ಞ, ಯಜ್ಞದಲ್ಲಿ ಆಹುತಿ ಹಾಕ್ತೇವೆ ಇಲ್ಲೋ, ಇಂದ್ರಾಯ ಸ್ವಾಹ, ವಿಷ್ಣುವೇ ಸ್ವಾಹ ಆಹುತಿ ಹಾಕಿದಂತೆ ಮಾನಸಿಕ ವ್ಯಾಪಾರಗಳು, ಕಾಯಿಕ ವ್ಯಾಪಾರಗಳು, ವಾಚನಿಕ ವ್ಯಾಪಾರಗಳು ಇದೆಲ್ಲ ನಿನಗೆ ಅನ್ನ ಅಂತ ಭಗವಂತನಿಗೆ ಕೊಟ್ಟಾಗ ಅದೇ ಯಜ್ಞ ಆಗ್ತದೆ. ಈ ಅಗ್ನಿಯಲ್ಲಿ ಸ್ವಾಹಾಕಾರದಿಂದ ಹಾಕಿದ್ದು ಮಾತ್ರ ಯಜ್ಞ ಅಲ್ಲ, ಇದೊಂದು ಕಾಯಿಕ ಯಜ್ಞ, ವಾಚನಿಕ ಯಜ್ಞ, ಮಾನಸಿಕ ಯಜ್ಞ ಅಂತ ಅನುಸಂಧಾನ ಮಾಡಿ ಕಾಯಿಕವಾಗಿ, ವಾಚನಿಕವಾಗಿ, ಮಾನಸಿಕವಾಗಿ ಮಾಡಿದ ಎಲ್ಲವನ್ನೂ ಭಗವಂತನ ಪ್ರೀತಿಗಾಗಿ ಒಪ್ಪಿಸತಕ್ಕಂಥದ್ದು.
ಮನಸ್ಸು ಜಡ, ಮಾತು ಜಡ, ದೇಹ ಜಡ. ಈ ಜಡವಾದವುಗಳಲ್ಲಿ ನೀನು ಸ್ವತಂತ್ರನಾಗಿ ನಿಂತು ಅವುಗಳನ್ನು ಪ್ರೇರಿಸಿ ಆ ವ್ಯಾಪಾರಗಳನ್ನು ಮಾಡಿಸುವವನು ನೀನು. ನಾನು ಅಸ್ವತಂತ್ರ. ಈ ನಾನು ಅಸ್ವತಂತ್ರ, ಇವು ಮೂರು ಜಡ ಅಂದಮೇಲೆ ಇಲ್ಲಿ ವ್ಯಾಪಾರ ಬರಬೇಕಾಗಿ ಸ್ವತಂತ್ರನಾದ ನೀನು ಒಳಗಡೆ ಪ್ರವೇಶ ಮಾಡಿ ಮನಸ್ಸಲ್ಲಿ ಮನಸ್ಸು ಅಂತಿದ್ದು, ಮಾತಿನಲ್ಲಿ ಮಾತಾಗಿ, ದೇಹದಲ್ಲಿ ದೇಹವಾಗಿ ಇದ್ದು, ಅಸ್ವತಂತ್ರನಾದ ನನ್ನಲ್ಲಿ ಬಿಂಬನಾಗಿದ್ದು ಈ ವ್ಯಾಪಾರವನ್ನು ನೀನೇ ಮಾಡಿಸ್ತಾ ಇದ್ದೀರಿ ಅನ್ನುವ ಅನುಸಂಧಾನವೇ ಸಮರ್ಪಣೆ. ಹೀಗೆ ಗೋವಿಂದ ಗರ್ಪಿಸು ಅಂತಾರೆ. ಗೋವಿಂದ ಅನ್ನುವ ಒಂದು ಹೊಸ ಶಬ್ದವನ್ನು ಇಲ್ಲಿ ಹೇಳ್ತಾರೆ. ಗೋವಿಂದ ಅಂದರೆ, ಗೋ ಅಂದರೆ ವೇದಗಳು, ಮಾತುಗಳು, ಅಪೌರುಷೇಯವಾದ ಮಾತುಗಳು, ವೇದಗಳನ್ನು ಗೋ ಅಂತ ಕರೀತಾರೆ. ಗೋವಿಂದ ಅಂದರೆ ಗವಾವಿಂದತೆ, ವೇದಗಳಿಂದ ಯಾರು ತಿಳಿಯಲ್ಪಡ್ತಾನೋ ಅವನು ಗೋವಿಂದ. ಹೀಗೆ ವೇದಗಳಲ್ಲಿ ನಾವು ಹಿಂದೆ ಅನೇಕ ವೇದ ಉಪನಿಷತ್ತುಗಳ ವಾಕ್ಯಗಳಲ್ಲಿ ನಾವು ನೋಡಿದೆವು. ಹಾಗೆ ಶ್ವೇತಾಶ್ವತರ ಉಪನಿಷತ್ತು ಮೊದಲಾದ ವಾಕ್ಯಗಳನ್ನು ನೋಡಿದೆವು. ಹೀಗೆ ಭಗವಂತ ವೇದ ಉಪನಿಷತ್ತುಗಳಿಂದ ತಾನು ಮುಖ್ಯವಾಗಿ ಪ್ರತಿಪಾದ್ಯನಾಗಿದ್ದಾನೆ. ಆದ್ದರಿಂದಾಗಿ ಭಗವಂತನನ್ನು ಗೋವಿಂದ ಗೋವಿಂದ ಅಂತ ಕರೀತಾರೆ. ಇನ್ನೊಂದು ಗೋವಿಂದ ಅನ್ನುವ ಶಬ್ದದ ವೈಶಿಷ್ಟ್ಯ, ಇದು ಎಲ್ಲ ಅವತಾರಗಳನ್ನು ಹೇಳುವ ಶಬ್ದ. ಎಲ್ಲ ಅವತಾರವೂ ಗೋವಿಂದ ಅವತಾರ ಅಂತಾರೆ ವ್ಯಾಖ್ಯಾನಕಾರರು. ಗೋ ಯಾಕೆ ಅಂದರೆ, ಗೋ ಅಂದರೆ ಭೂಮಿ, ಗೋ ಅಂದರೆ ಭೂಮಿ ಅನ್ನುವ ಅರ್ಥದಲ್ಲಿ ಕೋಶ ನಮಗೆ ತಿಳಿಸ್ತದೆ. ಅದರಿಂದ ಗಾಂ ವಿಂದತಿ ಇತಿ ಗೋವಿಂದ, ಭೂಮಿಗೆ ಇಳಿದು ಬಂದ ಭಗವಂತ ಅಂತ ಅರ್ಥ. ಗೋವಿಂದ ಅಂದರೆ ಭೂಮಿಗೆ ಇಳಿದು ಬಂದವ, ವೈಕುಂಠದಿಂದ ಭೂಮಿಗೆ ಇಳಿದು ಬಂದವ. ಆದ್ದರಿಂದ ಅವನನ್ನು ಗೋವಿಂದ ಗೋವಿಂದ ಅಂತ ವ್ಯಾಖ್ಯಾನಕಾರರು ವ್ಯಾಖ್ಯಾನಿಸ್ತಾರೆ. ಭೂಮಿಗೆ ಇಳಿದು ಬಂದ ಎಲ್ಲ ಅವತಾರಗಳು ಕೂಡ ಭೂಮಿಗೆ ಇಳಿದು ಬಂದವೆ. ಕಾರಣ ಎಲ್ಲ ಅವತಾರಗಳು ಕೂಡ ಗೋವಿಂದ. ಗೋ ಅಂದರೆ ನೀರು, ಅದರಿಂದ ಗಾಂ ವಿಂದತಿ ನೀರಿನಲ್ಲಿ ಮಾಡಿದ ಅವತಾರ. ಮತ್ಸ್ಯಕೂರ್ಮಗಳು, ಮೀನ, ಕೂರ್ಮಾವತಾರ, ಇದೆಲ್ಲ ಗೋವಿಂದ. ಭೂಮಿಗೆ ಬಂದ ಅವತಾರಗಳು ರಾಮಕೃಷ್ಣಾದಿ ಪರಶುರಾಮಾದಿ ಅವತಾರರು ಭೂಮಿಗೆ ಬಂತು, ಕಾರಣ ಅದನ್ನು ಗೋವಿಂದ ಅಂತ ಕರೆಯುತ್ತಾರೆ. ಗೋ ಅಂದರೆ ಸ್ವರ್ಗ. ಸ್ವರ್ಗವನ್ನು ಹೊಂದಿಸಿದ ಇಂದ್ರನಿಗೆ ವಾಮನನಾಗಿ ಬಲಿಚಕ್ರವರ್ತಿಯಿಂದ ರಾಜ್ಯವನ್ನು ಸೆಳೆದು, ಉಪಾಯದಿಂದ ಸೆಳೆದು ಇಂದ್ರನಿಗೆ ಕೊಟ್ಟ ಕಾರಣ ಗಾಂ ವಿಂದತಿ, ಸ್ವರ್ಗವನ್ನು ಹೊಂದಿಸಿದ ಕಾರಣ ಅವನನ್ನು ಗೋವಿಂದ ಅಂತ ಶಾಸ್ತ್ರಕಾರರು ಕರೆದರು. ಹೀಗೆ ಗೋವಿಂದ ಅನ್ನುವ ಅರ್ಥವ್ಯಾಪ್ತಿ ಬಹಳ ವಿಸ್ತಾರವಾಗಿರತಕ್ಕಂಥದ್ದಾಗಿದೆ. ಹೀಗೆ ಗೋವಿಂದ ಅಂದರೆ ಇನ್ನೊಂದು ಅರ್ಥದಲ್ಲಿ ಗೋವಿಂದ ಅಂದರೆ ಸ್ವಾಹ ಅಂತಾರೆ. ಉಪನಿಷತ್ತು ವ್ಯಾಖ್ಯಾನ ಮಾಡುವಾಗ ಆಚಾರ್ಯರು ಗೋವಿಂದ ಅಂದರೆ ಸ್ವಾಹ ಅಂತ ಅರ್ಥ. ಸ್ವಾಹ ಶಬ್ದಕ್ಕೆ ಏನು ಅರ್ಥವೋ ಗೋವಿಂದ ಶಬ್ದಕ್ಕೆ ಅದೇ ಅರ್ಥ. ಒಂದು ಅರ್ಥದಲ್ಲಿ ಇದು ನಮ್ಗೆ ಗೊತ್ತುಂಟು, ಆದರೆ ಗೊತ್ತಿಲ್ಲ. ವ್ಯವಹಾರದಲ್ಲಿ ನಮಗಿದು ಗೊತ್ತಿಲ್ಲ, ಸುಪ್ತ ಮನಸ್ಸಿಗೆ ಗೊತ್ತುಂಟು. ಸ್ವಾಹ, ಗೋವಿಂದ ಅಂದರೆ ಸ್ವಾಹ ಅಂತ. ಯಾಕಂದರೆ ನಾವು ವ್ಯವಹಾರದಲ್ಲಿ ಈ ಶಬ್ದವನ್ನು ಬಳಸ್ತೇವೆ ನೋಡಿರಿ. ಒಬ್ಬನ್ಯಾರೋ ಕೇಳಿದ, ಅವನು ನನ್ನ ಹತ್ರ 10,000 ರೂಪಾಯಿ ಸಾಲ ಕೊಡು ಅಂತ ಕೇಳ್ತಾ ಇದ್ದಾನೆ, ಕೊಡಲಿಯೋ ಬೇಡ?
ಒಬ್ಬರ ಹತ್ರ ವಿಚಾರ ಮಾಡಿದ, ಯಾರೋ ಕೇಳಿದರು ಪಾಪ, ಏನೋ ಆಪತ್ತು, ಒಂದು 10,000 ರೂಪಾಯಿ ಬೇಕಾಗಿತ್ತು ಕೊಡು ಕೇಳಿದರೆ ಅವನು ಒಮ್ಮೆಲೆ ಕೊಡಲಿಲ್ಲ. ತನ್ನ ಇನ್ನೊಬ್ಬ ಗೆಳೆಯನ ಹತ್ರ ಕೇಳಿದ, ಅವನು 10,000 ರೂಪಾಯಿ ಕೊಡು ಅಂತ ಇದ್ದಾನೆ, ಕೊಡಲೋ ಬೇಡೋ ಕೇಳಿದಾಗ ಅವನಂದ, ಕೊಡಲಿಕ್ಕೇನು ತಕರಾರಿಲ್ಲ, ಹಿಂದೊಮ್ಮೆ ನನ್ನಲ್ಲಿ 5,000 ಅವನು ಪಡೆದಿದ್ದ ಗೋವಿಂದ ಅಂದ. ಅಂದರೆ ನುಂಗಿ ಹಾಕಿದ ಅಂತ ಅರ್ಥ. ಸ್ವಾಹ ಅಂದ್ರೆ ಅಲ್ವಾ? ಹಾಗಾಗಿ ಆ ಅರ್ಥದಲ್ಲಿ ನಾವು ಗೋವಿಂದ ಶಬ್ದವನ್ನು ಬಳಸ್ತೇವೆ, ಆದರೆ ಅರ್ಥ ಗೊತ್ತಿಲ್ಲದೆ ಬಳಸ್ತೇವೆ, ವ್ಯವಹಾರದಲ್ಲಿ ಹಾಗೆ ಬಂದುಬಿಟ್ಟದೆ. ಆದ್ದರಿಂದ ಗೋವಿಂದ ಅಂದರೆ ಸ್ವಾಹ, ಗೋವಿಂದ ಗರ್ಪಿಸು ಅಂದರೆ ಭಗವಂತನೇ ಇದನ್ನು ನನ್ನಲ್ಲಿ ಸಮರ್ಪಣೆ ಮಾಡಿಸ್ತಾ ಇದ್ದಾನೆ, ಇದನ್ನಿಂತು ಸ್ವೀಕಾರ ಮಾಡುತ್ತಾ ಇದ್ದಾನೆ. ಇದೆಲ್ಲ ಅವನ ವ್ಯಾಪಾರ. ಮಾಡಿದ ಸಕಲೇಂದ್ರಿಯ ವ್ಯಾಪಾರಗಳು ಭಗವಂತನಿಗೆ ಅರ್ಪಿತ ಅನ್ನೋದೇ ಗೋವಿಂದ ಶಬ್ದದ ಅರ್ಥ. ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ ಅನ್ನುವ ಸಮರ್ಪಣಾ ಭಾವ ಅದು ಗೋವಿಂದ ಶಬ್ದದಿಂದ ನಮಗೆ ತಿಳಿಯತಕ್ಕಂಥದ್ದು. ಕಾರಣ ಗೋವಿಂದಗರ್ಪಿಸು, ಭಕ್ತಿಯಿಂದ ಅವನು ಮಾಡಿಸಿದ್ದನ್ನು ಅವನಿಗೆ ಒಪ್ಪಿಸತಕ್ಕಂಥವನಾಗು. ನಿರ್ಭಯರಿ, ಭಗವಂತನಿಗೆ ಒಪ್ಪಿಸುವಲ್ಲಿ ಯಾವ ಭಯ ಬೇಡ, ಸ್ವತಂತ್ರ ಅವನು. ಅವನ ಸ್ವಾತಂತ್ರ್ಯ ಚಿಂತನೆಗೆ ಬಂದ ಮೇಲೆ ಬೇರೆ ಪಾಪಗಳು ನಿನಗೆ ಅಂಟ್ಲಿಕ್ಕುಂಟ? ಕಾರಣ ಸರ್ವಸ್ವಾತಂತ್ರ್ಯ ಚಿಂತನೆಯೇ ನಮ್ಮೆಲ್ಲ ಆಪತ್ತು ಕಳೆದು, ನಮ್ಮ ಅಸ್ವಾತಂತ್ರ್ಯ ಚಿಂತನೆಯೇ ನಮಗೆ ಭಯವನ್ನು ಕಳೆದು ಉದ್ಧಾರ ಮಾಡತಕ್ಕಂಥದ್ದಾದ್ದರಿಂದಾಗಿ ಭಗವಂತನ ಸರ್ವಸ್ವಾತಂತ್ರ್ಯ ಚಿಂತನೆ ಮಾಡ್ತಾ ಅವನ ಸ್ವಾತಂತ್ರ್ಯದಲ್ಲಿ ಏನು ನಡೆಯಿತೋ ಅದೆಲ್ಲ ಅವನಿಗೆ ಅರ್ಪಿತ ಅಂತ ನಿರ್ಭಯವಾಗಿ ಅವನಿಗೆ ಒಪ್ಪಿಸತಕ್ಕಂಥವನಾಗು. ಭಗವಂತನಿಗೆ ನಾವು ಸಮರ್ಪಣೆ ಮಾಡುವುದೇ ಯಜ್ಞ ಅಲ್ವಾ? ಅದರಿಂದ ಮಾಡುವ ಇದು ಯಜ್ಞ ಮಾನಸ ಯಜ್ಞ, ಇದು ವಾಚನಿಕ ಯಜ್ಞ, ಇದು ಕಾಯಿಕ ಯಜ್ಞ ಅಂತ ನಿರ್ಭಯದಿಂದ ಭಗವಂತನಿಗೆ ತ್ರಿಕರಣದಿಂದ ಆದ ಎಲ್ಲ ವ್ಯಾಪಾರಗಳನ್ನು ಕೂಡ ಸಮರ್ಪಣೆ ಮಾಡು, ಭಗವಂತ ಪ್ರೀತನಾಗುತ್ತಾನೆ. ಇಂದರೇಶನು ಸ್ವೀಕರಿಸಿ, ಸ್ವೀಕರಿಸ್ತಾನ ದೇವರು, ಸ್ವೀಕರಿಸಿ ಅಂತಾರವರು. ಇಂದಿರೇಶ ಭಗವಂತ ಲಕ್ಷ್ಮೀಪತಿ ಅವಶ್ಯವಾಗಿ ಇದನ್ನು ಸ್ವೀಕರಿಸಿ ನಿನಗೆ ಅನುಗ್ರಹಿಸ್ತಾನೆ. ಸ್ವೀಕರಿಸಿ ದಯದಿಂದ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ, ದಯ ಮಾಡ್ತಾನೆ ನಿನ್ನ ಮೇಲೆ. ಬರೀ ಸ್ವೀಕರಿಸೋದಲ್ಲ, ದಯದಿಂದ ಸ್ವೀಕರಿಸಿ ನಿನ್ನ ಮೇಲೆ ದಯ ಮಾಡಲಿಕ್ಕಾಗಿ ಅದನ್ನು ಸ್ವೀಕರಿಸ್ತಾನೆ. ನನ್ನ ಸರ್ವ ಸ್ವಾತಂತ್ರ್ಯ ಚಿಂತನೆ ಮಾಡುತ್ತಾ ಇದ್ದಾನೆ ಅಂತ ಭಗವಂತ ಅಪಾರ ಪ್ರೀತಿಯನ್ನು ದಯೆಯನ್ನು ನಿನ್ನ ಮೇಲೆ ಮಾಡತಕ್ಕಂಥವನಾಗ್ತಾನೆ. ಮೇಲೆ ನಿನಗೆ ನೀನು ಬಯಸದನ್ನು ಕೂಡ ಕೊಡ್ತಾನೆ ಭಗವಂತ. ಭಗವಂತನಲ್ಲಿ ಬಯಸಬೇಕಾಗಿಲ್ಲ, ನಿನಗೆ ಯಾವುದು ಹಿತವೋ ಅದನ್ನು ಅವನು ತಾನೇ ಕೊಡತಕ್ಕಂಥವನಾಗ್ತಾನೆ. ತವಕದಿ ತಂದು ಕೊಡುವನು ಪರಮ ಮಂಗಲ ತನ್ನ ದಾಸರಿಗೆ ಎನ್ನುವುದಾಗಿ ನಮಗೆ ಧೈರ್ಯವನ್ನು ಕೊಡ್ತಾರೆ. ಈ ತ್ರಿಕರಣಪೂರ್ವಕವಾಗಿ ಆದ ವ್ಯಾಪಾರಗಳನ್ನು ಭಗವಂತನಿಗೆ ನಿರ್ಭಯವಾಗಿ ಸಮರ್ಪಿಸು ಅನ್ನುವಂತೆ ಸಂದೇಶವನ್ನು ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.